ಗಣೇಶ ಚತುರ್ಥಿ ದಿನದ ಪೂಜೆಗೆ ಯಾವ ಗಣೇಶ ಮೂರ್ತಿಯನ್ನು ತರಬೇಕು? ಬಲಮುರಿ ಅಥವಾ ಎಡಮುರಿ ಯಾವುದು ಸೂಕ್ತ? ಅದರ ವಿಶೇಷತೆಗಳೇನು? ಅದನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಇಂತಹ ಇನ್ನು ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಗಣೇಶನ ಮೂರ್ತಿಗಳಲ್ಲಿ ಎರಡು ವಿಧ, ಒಂದು ಬಲಮುರಿ, ಮತ್ತೊಂದು ಎಡಮುರಿ. ಸೊಂಡಿಲು ಬಲಕ್ಕೆ ತಿರುಗಿರುವುದನ್ನು ಬಲಮುರಿ ಗಣಪತಿ ಮತ್ತು ಸೊಂಡಿಲು ಎಡಕ್ಕೆ ತಿರುಗಿರುವುದನ್ನು ಎಡಮುರಿ ಗಣಪತಿ ಅಂತ ಕರೆಯಲಾಗುತ್ತೆ. ಬಲಮುರಿ ಗಣಪತಿಯನ್ನು ಜಾಗೃತ ಗಣಪತಿ ಅಂತ ಸಹ ಕರೆಯಲಾಗುತ್ತೆ. ಇದು ಬಹಳ ಶಕ್ತಿಶಾಲಿಯಾದಂತಹ ಮೂರ್ತಿ. ಇದಕ್ಕೆ ಬಹಳ ಕಟ್ಟುನಿಟ್ಟಾದ ಪೂಜಾ ವಿಧಿ ವಿಧಾನಗಳನ್ನು ಪಾಲಿಸಬೇಕು. ಈ ಮೂರ್ತಿಯನ್ನು ಸಿದ್ಧಿ, ತಪಸ್ಸು ಮತ್ತು ಸಾಧನೆಯ ಶಕ್ತಿಗಾಗಿ ಪೂಜಿಸಲಾಗುತ್ತೆ. ಪೂರ್ವಾಭಿಮುಖವಾಗಿ ಇಟ್ಟಾಗ ಈ ಮೂರ್ತಿಯ ಸೊಂಡಿಲು ದಕ್ಷಿಣಕ್ಕೆ ತಿರುಗಿರೋದ್ರಿಂದ ಅದನ್ನು ಯಮನ ದಿಕ್ಕು ಅಥವಾ ತಪಸ್ಸಿನ ದಿಕ್ಕು ಅಂತ ಹೇಳ್ತಾರೆ. ಹಾಗಾಗಿ ಈ ಮೂರ್ತಿಗೆ ಬಹಳ ಕಠಿಣವಾದಂತಹ ನಿಯಮಗಳ ಅನುಸಾರವಾಗಿ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಇಲ್ಲವಾದಲ್ಲಿ ಪೂಜೆಯಲ್ಲಿ ಲೋಪ ಉಂಟಾಗಿ ಅದರಿಂದ ದೋಷಗಳು ಅಥವಾ ಅಪಶಕುನ ಉಂಟಾಗಬಹುದು. ಹಾಗಾಗಿ ಈ ಬಲಮುರಿ ಗಣೇಶನ ಮೂರ್ತಿಗಳನ್ನು ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಪೂಜಿಸಲಾಗುತ್ತೆ ಮತ್ತು ಅದರ ನಿಯಮಗಳ ಅನುಸಾರ ಅದಕ್ಕೆ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಎಡಮುರಿ ಗಣೇಶ ಶಾಂತ ಸ್ವರೂಪ ಮೂರ್ತಿ. ಈ ಮೂರ್ತಿಯನ್ನು ಮನೆಯ ಶಾಂತಿ, ನೆಮ್ಮದಿ, ಸಮೃದ್ಧಿ ಮತ್ತು ವಿದ್ಯೆಗಾಗಿ ಪೂಜಿಸಲಾಗುತ್ತೆ. ಈ ಮೂರ್ತಿಗೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಸರಳವಾದ ಪೂಜೆಯನ್ನು ಮಾಡಲಾಗುತ್ತೆ. ಪೂರ್ವಾಭಿಮುಖವಾಗಿ ಇಟ್ಟಾಗ ಈ ಮೂರ್ತಿಯ ಸೊಂಡಿಲು ಉತ್ತರಕ್ಕೆ ತಿರುಗಿರುತ್ತೆ. ಹಾಗಾಗಿ ಅದು ಕುಬೇರನ ದಿಕ್ಕು ಅಂತ ಹೇಳಲಾಗುತ್ತೆ. ಹಾಗಾಗಿ ಎಡಮುರಿ ಗಣೇಶ ಮನೆಗಳಲ್ಲಿನ ಪೂಜೆಗೆ ಶ್ರೇಷ್ಠವಾದದ್ದು ಮತ್ತು ಇದನ್ನು ವಾಸ್ತುದೋಷ ನಿವಾರಣೆಗೂ ಸಹ ಪೂಜಿಸಲಾಗುತ್ತೆ. ಮನೆಯಲ್ಲಿನ ಎಲ್ಲ ಸದಸ್ಯರು ಪೂಜೆಯನ್ನು ಸಲ್ಲಿಸಿ ಗಣೇಶನ ಅನುಗ್ರಹವನ್ನು ಪಡೆಯಬಹುದು. ಈ ಮಾಹಿತಿ ಇಷ್ಟ ಆಗಿದೆ ಲೈಕ್ ಮಾಡಿ ಮತ್ತು ಇಂತಹ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಧನ್ಯವಾದ.